Karnataka ಅಂತ ಹೇಳಿದ್ರ ಮತ್ತು ಕುಂಬಳಕಾಯಿ ಅಂದರೆ ಡಿ ಕೆನೇ ಹೇಳ್ತಾರಲ್ಲ ಯಾವಾಗ,
ಇಲ್ಲ, ಅದನ್ನೇ
ಹೆಗಲು ಯಾಕೆ ಮುಟ್ಕೋಬೇಕು?
ಯಾಕೆ ಹೆಗಲು ಮುಟ್ಕೋಬೇಕು? ನೀವು ಯಾಕೆ ಮುಟ್ಕೋತೀರಿ?
ನಮ್ಮ ರಾಜ್ಯಕ್ಕೆ ಯಾಕೆ ಹೇಳಿ
ಕರ್ನಾಟಕ ಸರ್ಕಾರ ದಿವಾಳಿ ಆಗಿಲ್ಲ, ಆಗತ್ತೆ ಆಗತ್ತೆ.
ಸದ್ಯಕ್ಕೆ?
ಆನರಬಲ್ ಪ್ರೈಮ್ ಮಿನಿಸ್ಟರ್ ಐದು ಗ್ಯಾರಂಟಿ ಕೊಟ್ಟಾಗ ನಮ್ಗೆಲ್ಲ ಅವ್ರು ಹೇಳ್ತಾ ಇದ್ರು ದಿವಾಳಿ ಆಗೋಗ್ಬಿಡ್ತದೆ ಅಂತ ಹೇಳ್ತಾ ಇದ್ರು. ಬೆಲೆ ಏರಿಕೆಯಿಂದ ಹೆಣ್ಮಕ್ಳು ತತ್ತರಿಸ್ತಾ ಇದ್ರು.
ರಾಜ್ಯದ ಹಣಕಾಸಿನ ಪರಿಸ್ಥಿತಿ ಬಗ್ಗೆ ಅವರು ಮಾತನಾಡೋದಕ್ಕೆ ಮೊದಲು ರಾಜ್ಯಕ್ಕೆ ನಾನೇನು ಕೊಟ್ಟಿದ್ದೇನೆ ಅನ್ನೋದನ್ನು ಅವರು ಹೇಳಬೇಕಾಗ್ತದೆ. ಅದರಲ್ಲೂ ವಿಶೇಷವಾಗಿ ಇಲ್ಲಿಂದ ರಾಜ್ಯಸಭಾ ಸದಸ್ಯರಾಗಿ ಹೋಗಿ ಕರ್ನಾಟಕದ ಹಿತವನ್ನು ಕಾಪಾಡೋದು.
ಕರ್ನಾಟಕ ಅಂತ ಹೇಳಿದ್ರ
ಇಲ್ಲ,
ಇಲ್ಲ.
ಮತ್ತು ಕುಂಬಳಕಾಯಿ ಅಂದರೆ ಡಿ ಕೆನೇ ಹೇಳ್ತಾರಲ್ಲ ಯಾವಾಗಲೂ,
ಅದನ್ನೇ
ಹೆಗಲು ಯಾಕೆ ಮುಟ್ಕೋಬೇಕು?
ಯಾಕೆ ಹೆಗಲು ಮುಟ್ಕೋಬೇಕು? ನೀವು ಯಾಕೆ ಮುಟ್ಕೋತೀರಿ?
ನಮ್ಮ ರಾಜ್ಯಕ್ಕೆ ಯಾಕೆ ಹೇಳಿ
ಕರ್ನಾಟಕ ಸರ್ಕಾರ ದಿವಾಳಿ ಆಗಿಲ್ಲ, ಆಗತ್ತೆ
ಸದ್ಯಕ್ಕೆ? ಹಾಂ
ಆಗತ್ತೆ, ಆಗಿಲ್ಲ ಬಟ್ ಆಗತ್ತೆ. ಕಾಂಪಿಟಿಟಿವ್ ಪಾಲಿಟಿಕ್ಸ್, ಸ್ಪರ್ಧಾತ್ಮಕ ರಾಜಕಾರಣಕ್ಕೆ ಯಾರಪ್ಪನ ಮನೆ ದುಡ್ಡು ಅಂತ ಪುಕ್ಕಟ್ಟೆ ಕೊಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡಾಗ ಇದನ್ನು ಅನುಭವಿಸ್ಬೇಕು ಎಲ್ಲ ರಾಜ್ಯಗಳು. ಕರ್ನಾಟಕದ ವಿಚಾರದಲ್ಲಿ ಹೇಳೋದಾದರೆ ಈಗ ಆಗಿಲ್ಲ, ಆಗತ್ತೆ, ಆಗುವ ಹನ್ ಲಕ್ಷಣಗಳನ್ನಂತೂ ತೋರಿಸಿದೆ. ನೀವೇನೇ ಸುಳ್ಳು ಹೇಳ್ಬೋದು, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಒಳಗಡೆ ಆಗಿರುವ ಗಾಯವನ್ನು, ಚರ್ಮದ ಗಾಯವನ್ನು ಅಥವಾ ಚರ್ಮದ ಯಾವುದೋ ಒಂದು ಇನ್ಫೆಕ್ಷನನ್ನು ಫುಲ್ ಆರ್ಮ್ ಶರ್ಟ್ ಹಾಕಿ ಮುಚ್ಚಿಡಬಹುದು.
ಹಾಂ ಹ್ಞೂ ಹ್ಞೂ ಹೌದು,
ಆಮೇಲೆ ಹೇಳಿ ಅದು ಕ್ಯಾನ್ಸರ್ ಥರ ಮುಂದಕ್ಕೆ ಬಂದರೆ
ಕಾಣಿಸೇ ಕಾಣಿಸುತ್ತೆ.
ಗ್ಲೌಸ್ ಹಾಕ್ಬೋದು, ಅದು ಕಾಣಿಸ್ತಂಗೆ.
ಹಾಂ
ಇಲ್ಲೆಲ್ಲ ಮೇಲಕ್ಕೆ ಬಂದು ಇಲ್ಲಿ ಕತ್ತಿಗೆ ಬಂದರೆ ಮಫ್ಲರ್ ಕಟ್ಬೋದು, ಕೆನ್ನೆ ಮುಖಕ್ಕೆ ಬಂದರೆ ಮಂಕಿ ಕ್ಯಾಪ್ ಹಾಕಬಹುದು,
ಒಟ್ನಲ್ಲಿ ಕವರ್ ಮಾಡ್ತಾನೆ
ಆಮೇಲೆ ಬಾಡಿಯನ್ನು ಕವರ್ ಮಾಡಬಹುದು.
ಆ ಹಂತ
ಇಷ್ಟೇ, ಹಂಗಾಗಲ್ಲ. ಸಾಲದಲ್ಲಿ ಕರ್ನಾಟಕ ಎಡವುತ್ತಾ ಇದೆನೋ ಎಲ್ಲ ಲಕ್ಷಣಗಳು ಇದೆ, ಅದಕ್ಕೆ ಬೇಕಾದ ರೆವಿನ್ಯೂ ಇಲ್ಲ. ಎಗೇನ್ ಗೌರ್ಮೆಂಟ್ ಆಫ್ ಇಂಡಿಯಾಗೆ ಹೇಳ್ತಾರೆ ಅವ್ರು, ಅವ್ರು ರೆವಿನ್ಯೂ ಕೊಟ್ಟಿಲ್ಲ, ನಾವು ದುಡ್ದಿದ್ದೀವಿ, ಅವ್ರು ಕೊಟ್ಟಿಲ್ಲ, that's A different issue ಅದು.
ಹ್ಞೂ
ಬಟ್ ಅದು ಕೊಡದೇ ಇರೋದ್ರ ಜೊತೆಗೆ ನೀವು ಹಾಕ್ಕೊಂಡಿರೋ ಉಪ್ಪೇನಿದೆ ಗಾಯದ ಮೇಲೆ, ಅದು ಸಮಸ್ಯೆ.
ಬಟ್ ಈಗಲೂ ಅವಕಾಶ ಇದೆಯಾ ಸರ್ ರಾಜ್ಯ ಸರ್ಕಾರಕ್ಕೆ ಅದ್ರ ಅದರಿಂದ ವಾಪಸ್
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಖರ್ಗೆ ಹೇಳಿದ್ದು ಅದೇನೆ, ಯಾವುದೇ ಗ್ಯಾರಂಟಿ ಕೊಡಬೇಕಾದ್ರೆ ನೀವು ನಿಮ್ಮ ನಿಮ್ಮ ಇತಿಮಿತಿ ನೋಡಿಕೊಂಡು ಮಾಡಿ ಅಂತ.
ನೋಡ್ಕೊಂಡು ಮಾಡಿ ಅಂತೇಳಿ?
ಅದನ್ನು ಕರ್ನಾಟಕದಲ್ಲಿ ಮಾಡಿಲ್ಲ. ಅರ್ಧ ಕೇರಳ ಹೊರಗಡೆ ಇದೆ,
ಇದೆ.
ಹ್ಞೂ ಎಲ್ಲ ಬೇರೆ ಬೇರೆ ಕಡೆ.
ಬೇರೆ ಕಡೆ ಇದ್ದಾರೆ, ಅದನ್ನು ಯಾರೂ ನಾವು ಮಾತಾಡಿಲ್ಲ, ಯಾರೂ ಮಾತಾಡಿಲ್ಲ, ಯಾವ ರಾಜ್ಯದವರು ಪಾಪ ಮಾತಾಡಿಲ್ಲ.
ಹೌದು, ಮಾತಾಡಿಲ್ಲ.
ಅದಿದ್ದು ನಿಮ್ಮ ರಾಜ್ಯ ನೋಡ್ಕೊಳ್ಳೋ ಯೋಗ್ಯತೆ ಇದು ನಿಮ್ಮದು. ಏನು ಹೇಳ್ಬೇಕು ಇದಕ್ಕೆ? ಅಲ್ಲಿ ಜನ ಜನ ಕೇಳಬೇಕಾಗಿತ್ತು ಈ ಪ್ರಶ್ನೆ, ನೀವು ಕೇಳಿಲ್ಲ. ಇಲ್ಲ ಅವರು ಇಲ್ಲ, ಇವರು ಆಯ್ಕೆ ಮಾಡ್ಕೊಂಡು ಬಂದಲ್ಲ, ಯಾಕಪ್ಪ ಬಂತು ಇವತ್ತು ದೇವರ ನಾಡಿನ ಪರಿಸ್ಥಿತಿ ಹೀಗೆ ಕಾಯಿತು?
ಉತ್ತರ.
ದೇವರಿದ್ದೇ ರಾಜ್ಯ ಹಿಂಗಾಗ್ಬಿಟ್ರೆ ಏನು ಬೇರೆ ರಾಜ್ಯ, ಆರ್ಡಿನರಿ ಬಡಪಾಯಿ ಜನರ ರಾಜ್ಯ ಏನಾಗಬೇಕು?